ತಾಲೂಕ್ ಪಂಚಾಯತಿಲಿ ಅದಕ್ಕೆ ಆದ ಅಧಿಕಾರ ಸರ್ಕಾರ, ಕೇಂದ್ರ ಸರ್ಕಾರ ಕೊಟ್ಟಿದೆ. ಜಿಲ್ಲಾ ಪಂಚಾಯತಿಗೆ ಅದಕ್ಕೆ ಆದ ಅಧಿಕಾರ ರಾಜ್ಯ ಸರ್ಕಾರ ಕೊಟ್ಟಿದೆ. MLAಗಳಿಗೆ ಅದಕ್ಕೆ ಅವ್ರದ್ದೇ ಆದ ಅಧಿಕಾರ ರಾಜ್ಯ ಸರ್ಕಾರ ಸಂವಿಧಾನ ಕೊಟ್ಟಿದೆ. MP ಚೌಕಟ್ಟು ಏನಿರುತ್ತೆ ಅಂತ ನಾವು ಫಸ್ಟ್ ಯೋಚನೆ ಮಾಡ್ಬೇಕು ಸರ್. ರಘುಚಂದ್ರನ್ ಚೆನ್ನಾಗಿ ಮಾತಾಡಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅನ್ನೋದಲ್ಲ, ಸೆನ್ಸಿಬಲ್ ಆಗಿ ಮಾತಾಡ್ಬೇಕು ಸರ್. ಚಿತ್ರದುರ್ಗದ ಜೀವಾಳ ಮೂರೇ ಸರ್, ಒಂದು ಟೂರಿಸಂ, ಒಂದು ನೀರು, ಒಂದು ಇಂಡಸ್ಟ್ರಿ ಸರ್. ಈ ಮೂರದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಪ್ರಣಾಳಿಕೆ ತಯಾರು ಮಾಡ್ಬೇಕಂತ ಹೇಳಿ ಸರ್. ನೋಡೋಣ ಸರ್, ಫಸ್ಟ್ ಪಕ್ಷ ಟಿಕೆಟ್ ಅಂತ ಅನೌನ್ಸ್ ಮಾಡಿ ಅದಾದ್ಮೇಲೆ ನಾವು ಈಗ 9 ತಿಂಗಳಲ್ಲಿ ಕಾಂಗ್ರೆಸ್ MLAಗಳು ಮಾಡ್ತಿರೋದೇ ಅಲ್ಲ ಸರ್. ಎಲ್ಲ ಗ್ರಾಮ ಪಂಚಾಯತಿಗೆ ಹೋಗಿ JJ ಉದ್ಘಾಟನೆ ಮಾಡೋದೇ ದೊಡ್ಡ ಸಾಧನೆ ಆಗಿದೆ ಏನ್ ಸರ್. ನಮ್ಮ ಸರ್ಕಾರದ ಸಾಧನೆನ ಅವರು ಹೋಗಿ ಟೇಪ್ ಕಟ್ ಮಾಡೋದೇ ಸಾಧನೆ ಆಗಿದೆ. ನೀವು ನೋಡ್ಬೋದು, ಹಿರಿಯೂರು ವಿಧಾನಸಭಾ ಕ್ಷೇತ್ರ ಇರ್ಬೋದು, ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಎಲ್ಲ ಕಡೆ JJM ಗ್ರಾಮ ಪಂಚಾಯತಿಗಳು ಉದ್ಘಾಟನೆ ಮಾಡೋದೇ ಇವತ್ತು MLAಗಳು ಸಾಧನೆ ಬಿಟ್ಟರೆ, ಒಂದು ಆರೆ ಹಾಕಿ ಒಂದು 5 ಕೋಟಿ ತಂದಿದ್ದೀನಪ್ಪ, ಅನುದಾನ ಹಾಕಿದ್ದೀನಪ್ಪ, ರೋಡ್ ಮಾಡಿದ್ದೀನಪ್ಪ ಅನ್ನೋದು ಇಲ್ಲ. ನಿಮಗೆ ಒಂದು ಸ್ಕ್ರೂಟಿನಿ ಕಮಿಟಿ ಸೆಂಟ್ರಲ್ ಗೌರ್ಮೆಂಟ್ ಹಾಕಿದೆ. ಆ ಪ್ಯಾರಾಮೀಟ್ರಲ್ಲಿ ಹೈಕೋರ್ಟ್ ರಿಟೈರ್ಡ್ ಜಡ್ಜ್ಗಳನ್ನ ಮತ್ತು ಡಿಸ್ಟ್ರಿಕ್ಟ್ ರಿಟೈರ್ಡ್ ಜಡ್ಜ್ಗಳನ್ನ ಅದಕ್ಕೊಂದು ಕಮಿಟಿ ಮಾಡ್ಬೇಕಂತ ಚರ್ಚೆ ನಡೀತಿದೆ. ಅದ್ರ ಮೇಲೆ ಕೂಡ ಸ್ಕ್ರೂಟಿನಿ ಮಾಡ್ತಾರೆ ಸರ್. ಇವಾಗ ಎಲ್ಲೋ ಒಂದು ಹಳ್ಳಿಯಲ್ಲಿ ಒಂದು ಮತ್ತೆ ಇವಾಗ ನಾವು ರೋಡ್ ಹಾಕಿರ್ತೀವಿ ಸರ್, ರೋಡ್ ಕಿತ್ತು ಪೈಪ್ ಹಾಕಿರ್ತೀವಿ, ಮತ್ತು ಅದ್ರ ಮೇಲೆ ಪ್ಲಾಸ್ಟಿಂಗ್ ಮಾಡಬೇಕು. ಆ ಪ್ಲಾಸ್ಟಿಂಗ್ ಮಾಡೋದು ಭಾಳ ಕಡೆ ಬಿಟ್ಟಿದ್ದಾರೆ. ಅದೆಲ್ಲ ಮಾಡಬೇಕು ಅಂತ ಮೊನ್ನೆ ನಮ್ಮ ಸಚಿವರು, ಕೇಂದ್ರ ಸಚಿವರು, ನಮ್ಮ ZP CEO ಎಲ್ಲ ಕರೆದು ಮಾತಾಡಿದ್ರು ಸರ್.